ಇಲ್ಲಿ ಇದು ಒಂದು ಜಾಗೃತಿ ಸ್ಥಾನ. ಈ ಜಾಗೃತಿ ಸ್ಥಾನ ಸುಮಾರು 100 ವರ್ಷಗಳಿಂದ ನಮ್ಮ ಹಿರಿಯರೆಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದಂತಹ, ಪೂಜೆ ಮಾಡಿ ಅನೇಕ ಲಕ್ಷಾಂತರ ಮಂದಿಗೆ ಪರಿಹಾರ ಮಾರ್ಗವನ್ನು ಸೂಚಿಸಿ ಪರಿಹಾರವನ್ನು ಕಂಡುಕೊಂಡಂತಹ ಸ್ಥಾನ. ಇಲ್ಲಿ ಸಾಕ್ಷಾತ್ ದತ್ತನ ಒಂದು ಸಾನ್ನಿಧ್ಯ ಇದೆ. ಹಾಗೆ 1500 ವರ್ಷಗಳ ಹಿಂದೆ ಇಲ್ಲಿ ದೇವಿಯ ಒಂದು ನೆಲೆ, ದೇವಿ ನೆಲೆ ನಿಂತಹ ಒಂದು ಕ್ಷೇತ್ರ ಇದು, ವನದುರ್ಗಾ ಕ್ಷೇತ್ರ. ಆದ್ದರಿಂದ ಪ್ರತಿಯೊಬ್ಬರೂ ಇಲ್ಲಿ ಬರಬೇಕಾದ್ರೆ ಭಕ್ತಿಯಿಂದ, ಭಯದಿಂದ ಅಲ್ಲ, ಭಕ್ತಿ ತುಂಬಿದ ಭಯದಿಂದ ಬಂದು ನಿಮ್ಮ ಪರಿಹಾರವನ್ನು ಮಾಡಿಕೊಳ್ಳಿ. ಮೊನ್ನೆ ಯಾರೋ ಬಂದಿದ್ದರು, ಎಲ್ಲ ಕಡೆ ತಿರುಗಾಡಿದೆ ಸ್ವಾಮಿ, ತಿರುಗಾಡಿ ಎಲ್ಲ ಕಡೆನೂ ಹಣ ಅದು ಇದು ಅವ್ರು ಹೇಳಿದ್ದೆಲ್ಲ ಮಾಡಿದೆ, ನಿಮ್ಮನ್ನು ನೋಡಿದ್ಮೇಲೆ ಇವರು ಇದೆ ಅನಿಸುತ್ತೆ, ಇವರು ದುಡ್ಡು ಕೇಳ್ತಾರೆ ಅನಿಸುತ್ತೆ ಅಂದ್ಕೊಂಡು ಬಂದೆ ಅಂತ ಬಂದರು. ಅವ್ರು ಹೇಳೋಕ್ಕೆ ಮುಂಚೆ ನಾನು ಹೇಳಿದ್ದೆ, ನೀವು ಯಾವುದೇ ರೀತಿಯಾದ ಹಣವನ್ನು ಕೊಡಬೇಡಿ, 12 ವಾರ ಬಂದು ದತ್ತನಿಗೆ ಭಿಕ್ಷೆ ಸಮರ್ಪಣೆ ಮಾಡಿಬಿಟ್ಟು ಹೋಗಿ ಅಂತ. ನಾನು ಇಷ್ಟೇ ಮಾಡಿದ್ರೆ ಸಾಕಾ ಅಂತ ಕೇಳಿದ್ರು. ಅಷ್ಟು ಮಾಡಿ, ಅಷ್ಟಾದ ಮೇಲೆ ನಿಮಗೆ ಪರಿಹಾರ ಸಿಕ್ಕದೇ ಇದ್ದರೆ ಆಮೇಲೆ ನಾನು ಮಾತಾಡ್ತೀನಿ ಅಂತ ಹೇಳಿ ಕಳಿಸ್ದೆ. ಯಾಕಂದರೆ ಇಲ್ಲಿ ದತ್ತ ನಾನು ಮಾತಾಡಿ ನಿಮಗೆ ಪರಿಹಾರ ಕೊಡಬೇಕು ಅನ್ನೋ ಸ್ಥಾನ ಅಲ್ಲ ಇದು. ನೀವು ಬಂದರೆ ಸಾಕು, ದತ್ತನನ್ನು ನೋಡಿದ್ರೆ ಸಾಕು. ನಾನು ಅದಕ್ಕೆ ಹೇಳ್ತಾ ಇರೋದು, ಒಡನಾಟ ಇಟ್ಕೊಳ್ಳಿ. ದತ್ತ ನಮ್ಮ ಮನೆಯ ಒಬ್ಬ ಸದಸ್ಯ ಅನ್ನೋ ರೀತಿಯಲ್ಲಿ ಒಡನಾಟ ಇಟ್ಕೊಂಡಾಗ ಖಂಡಿತವಾಗಲೂ ನಿಮ್ಮ ಸಮಸ್ಯೆ ಬಗೆಹರಿತಾ ಹೋಗುತ್ತೆ ಅನ್ನೋದರಲ್ಲಿ ಸಂದೇಹವೇ ಇಲ್ಲ. ಆದ್ದರಿಂದ ಈ ಜಾಗೃತಿ ಸ್ಥಾನಕ್ಕೆ ಬರಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಬನ್ನಿ, ಬಹಳ ಶ್ರದ್ಧೆಯಿಂದ ಬನ್ನಿ. ಎಷ್ಟೋ ದೂರದ ಊರುಗಳಿಂದ ಬರ್ತಾಯಿದ್ದೀರಿ, ಬಳ್ಳಾರಿಯಿಂದ, ಬಾಗಲಕೋಟೆಯಿಂದ, ಚಾಮರಾಜನಗರದಿಂದ, ಬಾಂಬೆಯಿಂದ, ಪುಣೆಯಿಂದ ಎಲ್ಲ ಜನ ಬರ್ತಾಯಿದ್ದೀರಿ. ಬರೋರು ನಿಮ್ಮ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಬನ್ನಿ ಬಿಟ್ಟು ಸುಮ್ಮನೆ ಏನೋ ಒಂದು ಬಂದೆ ಹೋದೆ ಅಂತ ಮಾಡ್ಕೊಳ್ಬೇಡಿ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ ಹಲೋ, ಅಶಾಂತಿ ವಾತಾವರಣ ಮನೆಯಲ್ಲಿ ಯಾಕೆ ಸೃಷ್ಟಿಯಾಗತ್ತೆ ಅಂತ. ನಮ್ಮ ಜೀವನದಲ್ಲಿ ಅನೇಕ ವಿಧವಾದ ಕಷ್ಟಗಳನ್ನು ಎದುರಿಸ್ತಾ ಇರ್ತೀವಿ. ಅದರಲ್ಲಿ ಬಹಳ ಮುಖ್ಯವಾಗಿ ಎಲ್ಲರಿಗೂ ತೊಂದರೆ ಇರೋದು ಹಣದ ಬಿಕ್ಕಟ್ಟು. ಹಣದ ಬಿಕ್ಕಟ್ಟು ಈ ರೀತಿ ಇವಾಗ ಹೇಳಿದ್ರಲ್ಲ, ಜಮೀನಿನ ವಿವಾದಗಳು, ಸೈಟಿನ ವಿವಾದ, ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಮನೇಲಿ ಮದುವೆ ಆಗ್ತಾ ಇಲ್ಲ, ಇವೆಲ್ಲ ಒಂದು ರೀತಿಯಾದ ನೆಗೆಟಿವ್ ಎನರ್ಜೀಸ್ ಅಂತ ಹೇಳಬಹುದು. ಇದಾಗ್ತಾ ಇರುವಾಗ ಏನಾಗುತ್ತೆ, ಮನೆಯಲ್ಲಿ ಬಹಳ ಮುಖ್ಯವಾಗಿ ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಇದಕ್ಕೇನಾದ್ರು ಪರಿಹಾರ ಕಂಡುಕೊಳ್ಳೋಣ ಅಂತ ಜ್ಯೋತಿಷ್ ಶಾಸ್ತ್ರದಲ್ಲಿ ಬಹಳ ವಿಶೇಷವಾಗಿ ಪರಿಹಾರದ ವಿಚಾರವನ್ನು ಮಾತಾಡಬೇಕಾಗತ್ತೆ. ಅವರು ಹಲವಾರು ಪರಿಹಾರಗಳನ್ನು ಹೇಳ್ತಾರೆ. ಏನು ಗ್ರಹಗಳ ಸಂಚಾರ ಇದೆಯೋ ಆ ಗ್ರಹಗಳ ಸಂಚಾರವನ್ನು ನೋಡ್ತಾ, ಜಾತಕದಲ್ಲಿರುವಂತಹ ಗ್ರಹಗಳ ವಿಚಾರವನ್ನು ನೋಡ್ತಾ ಸಾಕಷ್ಟು ಪರಿಹಾರಗಳನ್ನು ಹೇಳ್ತಾರೆ. ಪರಿಹಾರ ಕೇಳೋದು ದೊಡ್ಡದಲ್ಲ, ಪರಿಹಾರ ಕೇಳಿದ್ದಾದ ಮೇಲೆ ನಮ್ಮ ಪರಿಹಾರ ಮಾಡಿಕೊಂಡಿದ್ದೀವಾ ಅನ್ನೋದು ಬಹಳ ಮುಖ್ಯ.